ರಾಜ್ಯದಲ್ಲಿ ನಿಲ್ಲದ ಸರ್ಕಾರ ವರ್ಸಸ್ ಗವರ್ನರ್ ಸಂಘರ್ಷ. ರಾಷ್ಟ್ರಪತಿಗಳಿಗೆ ನಡೆದಂತಹ ಘಟನೆ ವಿವರಣೆಯನ್ನ ಕೊಟ್ಟಿದ್ದಾರೆ. ರಾಷ್ಟ್ರಪತಿಗಳಿಗೆ ಘಟನೆ ಬಗ್ಗೆ ರಾಜ್ಯಪಾಲರು ವಿವರಿಸಬಹುದು, ನಾವೇನು ವಿವರಣೆ ಕೊಡುವುದಿಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ನಾಳೆ ಗಣರಾಜ್ಯೋತ್ಸವದಲ್ಲೂ ಕೂಡ ಗವರ್ನರ್ ಭಾಷಣ ಮಾಡಬೇಕಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಬರೆದು ಕೊಟ್ಟಂತಹ ಭಾಷಣವನ್ನ ಓದಬೇಕು ಎಂಬ ನಿಯಮ ಕೂಡ ಇಲ್ಲ. ಅದರಲ್ಲಿ ಕೆಲವು ಬದಲಾವಣೆಗಳನ್ನು ಒಳಗೊಂಡಂತಹ ಏನು ಬೇಕಾದ್ರೂ ಅವರು ಬದಲಾವಣೆಗಳನ್ನ ಮಾಡಿಕೊಳ್ಳಬಹುದು ಒಂಥರ ಟಾಂಟ್ ಅನ್ನ ಕೊಡ್ತಾ ಇದ್ದಾರ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಮೊನ್ನೆ ಅಧಿವೇಶನದಲ್ಲಿ ಚುಟುಕು ಭಾಷಣವಾಗಿ ಓದಿದ್ರು. ಮೊದಲನೇ ಪಾರ ಮತ್ತೆ ಕೊನೆ ಪಾರವನ್ನ ಓದಿ ಗವರ್ನರ್ ಬಹಳ ಒಂದು ಟೀಕೆಗೆ ಒಳಗಾಗಿದ್ರು. ಯಾಕೆ ಅಷ್ಟೇ ಓದಿದ್ರು, ಯಾಕೆ ಸರ್ಕಾರ ಕೊಟ್ಟಂತಹ ಭಾಷಣವನ್ನ ಯಾಕೆ ಓದ್ಲಿಲ್ಲ ಅಂತ ಹೇಳಿ ಸಾಕಷ್ಟು ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇತ್ತು. ಒಂದು ಕಡೆ ಸಿಎಂ ಹೇಳ್ತಾ ಇದ್ದಾರೆ, ಈಗ ಗಣರಾಜ್ಯೋತ್ಸವದಲ್ಲಿ ಅವರು ಹೆಂಗು ಭಾಷಣ ಮಾಡ್ಲೇಬೇಕು, ನಾವು ಕೊಟ್ಟಂತಹ ಭಾಷಣವನ್ನ ಮಾಡಬೇಕು ಅಂತ ಯಾವ ರೂಲ್ಸ್ ಕೂಡ ಇಲ್ಲ, ಅದರಲ್ಲಿ ಬದಲಾವಣೆ ಬೇಕಾದ್ರೆ ಮಾಡ್ಕೊಳ್ಬಹುದು ಅಂತ ಮುಂಚೆ ಹೇಳಿದ್ರು. ಸ್ವಲ್ಪ ಅನ್ನುವಂಥ ಮಾತು ಪಾಟೀಲ್ ಆಗಿರ್ಬೋದು ಬಂದಿದ್ರು, ಈಗ ಅನ್ನುವಂಥ ಅನುಮಾನ.
ವಿಧಾನಸಭೆಯಲ್ಲಿ ಆದಂಥ ವಿಚಾರದಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ವರದಿ ಕೊಟ್ಟಿದ್ದಾರೆ.
ಕೊಡಲಿ ಪಾಪ, ಬೇಡ ಅಂತ
ತಮ್ಮ ಕಡೆಯಿಂದ ಏನಾದ್ರು ಕ್ರಮ ಬೇಕು ಸರ್ಕಾರದ ಕಡೆಯಿಂದ?
ನಮ್ಮ ಕಡೆಯಿಂದ ಏನು ಅವ್ರು ಅವ್ರು ಕೊಟ್ಟಿದ್ದಾರೆ ವರದಿ, ತಿಳಿಸಿದ್ದಾರೆ ಅಷ್ಟೇ, ಏನು ನಡೀತು ಅಂತ ಏನು ನಡೀತು ಅಂತ ತಿಳಿಸಿದ್ದಾರೆ.
ಅದೇ ಏನು ನಡೀತು? ಹಾಂ,
ಬಟ್ ರಾಜ್ಯಪಾಲರು ಈಗ one seventy six of the Indian Constitution, one sixty three of the Indian Constitution says shall address the ಅಂತ, ಶಲ್ ಅಡ್ರೆಸ್, ಶಲ್ ಅಂತ ಪದ ಉಪಯೋಗಿಸಿರೋದು. ಅದರಿಂದ ಅವರು ಮಾಡಬೇಕಾಗಿತ್ತು.
ನಾಳೆನೂ ಕೂಡ ಭಾಷಣ ಮಾಡಬೇಕಾಗಿದೆ. ನಾಳೆನೂ ಕೂಡ ತಾವು ಬರ್ದ್ಕೊಟ್ಟ ಭಾಷಣದಲ್ಲಿ
ನಾಳೆ ಬರ್ಕೊಡ್ತೀವಿ ನಾವು, ಬಟ್ ಅವರು ಭಾಷಣ ಮಾಡೋದು
ಹೌದು,
ಇದು. ಇದರಲ್ಲಿ ನಾವು ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು. ಜಂಟಿ ಅಧಿವೇಶನ ಮಾಡುವಾಗ ನಾವು ಸರ್ಕಾರ ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು. ಡಿಸ್ಕ್ರಿಷನ್ ಇಲ್ಲ ಅಲ್ಲಿ.
ನಾಳೆದು ಕೂಡ ತಾವು ಬರ್ಕೊಟ್ಟಿದ್ದಲ್ವ ಸರ್?
ನಾವು ಬರ್ಕೊಡ್ತೀವಿ, ಬಟ್ ಅವರು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ,
ಹಾಂ, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಚೇಂಜ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆಯಾ?
ಗೊತ್ತಿಲ್ಲ.
ವಿಧಾನಸಭೆಯಲ್ಲಿ ಆದಂಥ ವಿಚಾರದಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ವರದಿ ಕೊಟ್ಟಿದ್ದಾರೆ.
ಕೊಡಲಿ ಪಾಪ, ಬೇಡ ಅಂತ
ತಮ್ಮ ಕಡೆಯಿಂದ ಏನಾದ್ರು ಕ್ರಮ ಬೇಕು ಸರ್ಕಾರದ ಕಡೆಯಿಂದ?
ನಮ್ಮ ಕಡೆಯಿಂದ ಏನು ಅವ್ರು ಅವ್ರು ಕೊಟ್ಟಿದ್ದಾರೆ ವರದಿ, ತಿಳಿಸಿದ್ದಾರೆ ಅಷ್ಟೇ, ಏನು ನಡೀತು ಅಂತ ಏನು ನಡೀತು ಅಂತ ತಿಳಿಸಿದ್ದಾರೆ.
ಅದೇ ಏನು ನಡೀತು? ಹಾಂ.
ಬಟ್ ರಾಜ್ಯಪಾಲರು ಈಗ one seventy six of the Indian Constitution, one sixty three of the Indian Constitution says shall address the ಅಂತ, ಶಲ್ ಅಡ್ರೆಸ್, ಶಲ್ ಅಂತ ಪದ ಉಪಯೋಗಿಸಿರೋದು.
ಫೆಬ್ರವರಿ ಎರಡರಿಂದ ಬಜೆಟ್ ತಯಾರಿ ಅಧಿಕೃತ ಸಭೆ ಆರಂಭವಾಗುತ್ತೆ. ಈಗಾಗಲೇ ತಯಾರಿ ಪ್ರಕ್ರಿಯೆ ನಡೆಸ್ತಾ ಇದ್ದೇವೆ. ಮೈಸೂರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಫೆಬ್ರವರಿ ಎರಡರಿಂದ ಬಜೆಟ್ ತಯಾರಿ ಅಧಿಕೃತ ಸಭೆಗಳನ್ನ ಫೆಬ್ರವರಿ ಎರಡರಿಂದ ಶುರು ಮಾಡ್ತೇವೆ.